ಬರ್ಕೊಳ್ಳೋದ ಒಂದಿನ ಮಾಡಬಾರ್ದು, ರೈಟ್? ಅದು ಸೂತ್ರ ಹೇಳ್ತಾ, ಸೂತ್ರದಿಂದ ಗಂಟು ಬಿಡ್ಬೇಕು. ಸೂತ್ರ ಹೇಳ್ಬಿಟ್ಟು ಬೇಕಾದ ಉದಾಹರಣೆ ಕೇಳಿ, 8ನೇ ತರಗತಿ ಕೇಳಿ, 9ನೇ ತರಗತಿ ಕೇಳಿ. ನೀವು ಇಲ್ರಿ ಸರ್, ಈ ಉದಾಹರಣೆ ಕೊಟ್ಟಿಲ್ ತಿಮ್ಮಣ್ಣ ಸರ್ ಎಂತ ಬರ್ಸ್ಯಾರ, 9ನೇದ್ ಕೇಳ್ಯಾರ, ನಾವು ಬರೀ ಇಲ್ರಿ ಅನ್ಬಾರ್ದು. 8ನೇ ತರಗತಿ 9ನೇ ತರಗತಿ ಬಂದಿರ್ತದ, ಹೌದಾ? ಸಂಧಿ ಬಗ್ಗೆ ಸಮಸ್ಯೆ ಇಲ್ಲ, ಬರ್ಕೊಂಡು ನೋಡಿ this point. ಒಂದು ಕನ್ನಡ ವರ್ಣಮಾಲೆ ಬಗ್ಗೆ ಏನು ಸಮಸ್ಯೆ ಇಲ್ಲ, ಹೇಗೂ ಕೇಳಬಹುದು. ಒಂದ್ ಪ್ರಶ್ನೆ, ವರ್ಗೀಯ ವ್ಯಂಜನದ ಪಂಚಮಾಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಹೀಗೆ, ಅಮ್ ಮತ್ತು ಆಗಳನ್ನು ಕನ್ನಡ ವರ್ಣಮಾಲೆಯಲ್ಲಿ ಹೀಗೆಂದು, ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಗಲ ಒಟ್ಟು ಸಂಖ್ಯೆ ಪಕ್ಕ ಕ್ಲೋಸ್, ಎರಡು ಕ್ಲೋಸ್ ಆಯ್ತು. ಈಗ ಸಂಧಿ ಅಥವಾ ವಾಕ್ಯ ಪ್ರಭೇದಗಳು ಬರ್ಕೊಡ್ರಿ. ವಾಕ್ಯ ಪ್ರಭೇದ. ತಿಮ್ಮಣ್ಣ ಸರ್ ಅವರು, ತಿಮ್ಮಣ್ಣ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಾರೆ. Very good. Thimmanna ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಿದ್ದಾರೆ, ಆದುದರಿಂದ ನಾವು ಚೆನ್ನಾಗಿ ಅಭ್ಯಾಸ ಮಾಡುತ್ತೀವಿ. ಅದೆಲ್ಲ ಅಂದ್ರೆ ಅದೇ ಹೇಳ್ಬಿಡ್ದು ಅಂದ್ಬಿಡ್ತಾರೆ ಸರ್. ಏ ಸರ್, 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 ಏ ಬರ್ದ್ರಿ ಅವ್ರು ಯಾಕೆ ನಮ್ಮ ಬಡಿಗೇರ್ ಸರ್ ಇವತ್ತು ವಿಶೇಷ ತರಗತಿಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ಮುಖ್ಯೋಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇದು ಮಿಶ್ರ ವಾಕ್ಯ. ಎಷ್ಟು ಚೆನ್ನಾಗಿದೆ ನೋಡ್ರಿ. ವ್ಯಾಕರಣಾಂಶವನ್ನು ಸುಮ್ಮನೆ ಖುಷಿಯಿಂದ ಆಡ್ತಾ ಆಡ್ತಾ, ಜಾಯ್ಫುಲ್ ಲರ್ನಿಂಗ್, ಜಾಯ್ಫುಲ್ ಲರ್ನಿಂಗ್. ವಾಕಟ್ಟು ಕೊಟೇಶನ್ ನೆನ್ಪಿಟ್ಕೊಡ್ರಿ ಅವನ್ನ. ಸಾಮಾನ್ಯ ವಾಕ್ಯ ಅಂದ್ರೆ ಏನು, ಸಂಯೋಜಿತ ವಾಕ್ಯ ಅಂತ ಎದಕ್ಕಂತಿ? ಸ್ವತಂತ್ರ ಅಂತ ಪದ ಬಂತು ಅಂತಂದ್ರೆ ಸಂಯೋಜಿತ ಅಂತ. ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ ಅಂತ ಬಂದ್ರೆ ಒಂದು ಕರ್ತೃಕರ್ಮ ಕ್ರಿಯಾಪದ ಇರುವ ವಾಕ್ಯ ಸಾಮಾನ್ಯ. ಕ್ಲೋಸ್ ಬರ್ಕೊಡ್ರಿ ಲೇಖನ ಚಿಹ್ನೆಗಳು. ನೆಕ್ಸ್ಟ್ ಅಲ್ರಿ, ಮೊನ್ನೆ ಒಂದು ಕ್ವಶನ್ ಎಷ್ಟು ಸರಳ ಬಿಡುತ್ತೆ. ವಿವರಣೆಯನ್ನು ಬೇಕಾದಾಗ ಸಂದರ್ಭದಲ್ಲಿ ಬಳಸು. ಅಲ್ಲಿ ಐತೆ ವಿವರಣೆ ಅಂತ ಉತ್ತರ ಕೊಟ್ಟನ. ಒಂದ್ ಪಾಯಿಂಟ್ ಬರ್ಕೊಡ್ರಿ. ಎಷ್ಟೋ ಪ್ರಶ್ನೆಗಳಲ್ಲಿ ಉತ್ತರಗಳು ಅಡಕವಾಗಿರುತ್ತವೆ. ಪ್ರಶ್ನೆಗಳು ಉತ್ತರಗಳು ಇರ್ತಾವು, ನೋಡಕ್ ಕಣ್ಣು ಸಾಲದಿಲ್ಲ ರಂಗ. ನೋಡ್ಬೇಕು, ಪ್ಲೀಸ್ ನೋಡ್ಬೇಕು, ಅರ್ಥ ಮಾಡಿ ಕ್ವಶನ್ ಪೇಪರ್ ಓದ್ಬೇಕು ಸರಿಯಾಗಿ. ಓಕೆ, ರೈಟ್. ಲೇಖನ ಚಿಹ್ನೆಗಳು ನೋಡ್ಕೊಡ್ರಿ, ಯಾವ್ದೋ ಒಂದು ಬಿಡ್ಬೋದು, ಡೆಫಿನಿಷನ್ ಕೇಳಿ ಬಿಡ್ಬೋದು. ಓಕೆನಾ? ನೆಕ್ಸ್ಟ್ ಬರ್ಕೊಡ್ರಿ. ಸಮಾಸಗಳು, ಸಮಾಸಗಳು ಪ್ಲೀಸ್. ಹಾ, ಉತ್ತರ ಪದವು ಪ್ರಧಾನವಾಗಿದ್ದರೆ ವಯೋವೃದ್ಧ, ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ ಯಾವ ಸಮಾಸ? ತತ್ಪುರುಷ. ವೆರಿ ಗುಡ್, ತತ್ಪುರುಷ ಸಮಾಸ. ಹೆಬ್ಬಂಡೆ, ಹೇಳ್ಬೋದಾ? ರೈಟ್. ನೆಕ್ಸ್ಟ್, ಕೈ ಮುಗಿ, ಕಣ್ಮುಚ್ಚು, ಒಗೆದೋರು, ಚಕ್ರಪಾಣಿ, ಕೆರೆಕಟ್ಟಿ ಬಾವಿಗಳು, ಆಕಾಶದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳು ಮಿನುಗುತ್ತವೆ. ಶರಣರದರಲ್ರಿ. ಪಂಚೇಂದ್ರಿಯಗಳು ತಮ್ಮ ಕೆಲಸಗಳನ್ನು ನಿರ್ವಹಿಸ. ನೈದ ವಸ್ತ್ರ. Very good. ಮೈಮರೆ, ಕಣ್ಮುಚ್ಚು, ಕಣ್ದೆರೆ ಇವೆಲ್ಲ ಕ್ರಿಯೆಗಳನ್ನು ಹೇಳ್ತಾವು. ಪಂಚೇಂದ್ರಿಯಗಳು ದ್ವಿಗು ಸಂಖ್ಯಾವಾಚಕ ಆಗ್ಯಾವು. ಇಷ್ಟೇ ಇದ್ರದ್ದು. ಬಹಳ ಕಿರಿಕಿರಿ ಮಾಡಬಾರ್ದು. ಅಂಶ ಸಮಾಸ, ಅಂಗೈ ಮುಂಗೈ, ಹೌದಾ? ಮುಂದೆಲೆ ಹಿಂದೆಲೆ. ನಾಲ್ವಡಿ ಅಂದ್ಯ. ಅವ ಇನ್ನೊಬ್ಬ ನಮ್ ಸಲ ಬಿಡು ಸರ್, ಕಾಲ್ ಮಡಿ ಬರ್ತೇನ್ರಿ ಅಂದ. ಸಮಾಸ ಹೇಳಕ್ ಬರುದಿಲ್ಲ. ಕ್ಲಿಯರ್? ಸಮಾಸದ ಬರ್ಕೊಡ್ರಿ. ನೆಕ್ಸ್ಟ್ ಪಾಯಿಂಟ್, ವಾಕ್ಯ ಪ್ರಭೇದ ಬರ್ಕೊಂಡ್ರ? ಕ್ರಿಯಾರೂಪದಲ್ಲಿ ಇರ್ತಕ್ಕಂಥದ್ದು ಬರ್ಕೊಡ್ರಿ. ಏನು? ಹೋಗಲಿ, ಮಾಡಲಿ, ತಿನ್ನಲಿ, ಮಾಡನು, ನೋಡಿಯಾನು, ತಿಂದಾನು. ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ. ಪ್ರೀತಿಯ ಹಣತೆಯ ಹಚ್ಚೋಣ, ಹಚ್ಚೋಣ ಅಲ್ಲ, ಹಚ್ಚೋಣ, ಮಾಡೋಣ, ತಿನ್ನೋಣ, ಹೋಗೋಣ. ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಪಾಸಾಗಲಿ. ವಿದ್ಯಾರ್ಥಕ. ಮಾಡನು, ಮಾಡಿಯಾನು, ತಿಂದಾನು, ತಿನ್ನೋಣ. ಪಕ್ಕ ಆದ್ರೆ ನೋಡಿ. ಅವು ತಿನ್ನೋಣ, ಇನ್ನ ಇನ್ನು ತಿಂದಿಲ್ಲಲ್ಲ, ಸಂಭವ ಹೇಳುತ್ತಲ್ಲ. ಕ್ಲಿಯರ್? ಪಾಯಿಂಟ್ ಬರ್ಕೊಡ್ರಿ. ಆತ್ಮಾರ್ಥಕ ಸರ್ವನಾಮಕ್ಕೊಂದು ಉದಾಹರಣೆ ಬರ್ಕೊಡ್ರಿ. ತಾನು, ತಾವು. ನಾಮಪದದ ಉದಾಹರಣೆ ಬರ್ಕೊಡ್ರಿ. ಎಷ್ಟೋ ಸಂದರ್ಭ. ಹಿಮಾಲಯ ರೂಢನಾಮ, ಅಂಕಿತ ನಾಮ, ಅನ್ವರ್ಥ ನಾಮ ಬರ್ಕೊಡ್ರಿ. ಹಿಮಾಲಯ ರೂಢನಾಮನ? ಹಿಮಾಲಯ, ಗಂಗಾ ಏನು? ಮತ್ತೆ ಹಿಮಾಲಯ ಹೆಸರಿಟ್ಟಿಲ್ವಾ ನಾವು? ಹಿಮಾಲಯ ಅಂಕಿತ ನಾಮ ಹೆಸರಿಟ್ಟಿಲ್ವಾ? ಕಾವೇರಿ, ತುಂಗ, ಹಾವೇರಿ ಅಲ್ವಾ? ಅನ್ವರ್ಥಕ ನಾಮಕ್ಕೆ ಉದಾಹರಣೆಗಳು ವೈದ್ಯ, ವಿಜ್ಞಾನಿ, ಶಿಕ್ಷಕ, ವಿದ್ಯಾರ್ಥಿ. ವೃತ್ತಿಯಿಂದ ಬರುವಂತದ್ದು, ಅವನ ಸ್ವಭಾವದಿಂದ ಬರುವಂತದ್ದು. ರೈತ, ಶಿಕ್ಷಕ, ವಿದ್ಯಾರ್ಥಿ, ವಿದ್ವಾಂಸ, ಕುರುಡ, ಕುಂಟ, ಹೆಳವ, ಇವೆಲ್ಲವುಗಳು ಅನ್ವರ್ಥಕ ನಾಮ. ಈ ಕ್ಲೋಸ್. ಅರ್ಥ ಆಗತ್ತೀಗ? ಎಲ್ಲ ಬಂದು ನೋಡ್ರಿ ಈಗ. ರೈಟ್. ಮಾಲೆಗಾರ.
ತದ್ದಿತಾಂತ ನಾಮ ಸರ್.
ತದ್ದಿತಾಂತ.
ನಾಮ.
ನೆನಪು, ನೆನಪು ಭಾವನಾಮ.
ಯಾವುದು ನೋಡ್ರಿ, ನೆನಪು ಮಾಡಿಕೊಳ್ಳೋದು. 3 ಏನು ಹೇಳುತ್ತ? ರೈಟ್, ವೆರಿ ಗುಡ್, ಚಪ್ಪಾಳೆ ತಟ್ರಿ. ಹಿಂಗ ಕ್ರಾಸ್ ಬರ್ಬೇಕು ಕ್ವಶನ್ಗಳು. ನಾನು ಒಮ್ಮೆ ತಪ್ಪು ಹೇಳಿದಾಗ ಸಾರ್ ಅದಲ್ಲ ಸಾರ್ ಇದು ಸಾರ್ ಬೇಕಂದ್ರೆ ಒಮ್ಮೆ ಹೇಳ್ತಿರ್ತೀವಿ, ಒಮ್ಮೆ ತಪ್ಪಾಗಿ ಹೇಳ್ಬೋದು. ಎಲ್ಲ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ ಅಂತ ಹೇಳೋದಿಲ್ಲ, ಎಲ್ಲ ತಿಳ್ಕೊಳ್ಬೇಕಂತಲ್ಲ. ಒಮ್ಮೆ ನಾವೇನ್ ಮಾಡ್ತೀವಿ, ಬೇಕಂತರ ತಪ್ಪು ಹೇಳಿದ್ನಿ ಹೇಳ, ಬೇಕಂತರ ತಪ್ಪು ಬರ್ದೀನಿ, ಎಚ್ಚರದಿರಿ ಇಲ್ಲ ಅಂತಂದು. ನೀವ್ ಎಚ್ಚರದಿರಿ ನೋಡಿ ಕರಿ ಬಡಿಗರ ಮಾಸ್ತರ್. ಹಾ ರೈಟ್, ಓಕೆ. ಸಂಬಂಧೀಕರಿಸಿದ ಎಷ್ಟು ಬರ್ಕೊಂತ ಹೋಗ್ರಿ. ಈಗ ಬಹು ಆಯ್ಕೆ ಕ್ಲೋಸ್ ಮಾಡ್ತೀನಿ ನೋಡ್ರಿ 10 ನಿಮಿಷನಾಗ. ಬಹು ಆಯ್ಕೆ ಎಷ್ಟು? 6 ಪ್ರಶ್ನೆಗಳು ಗೊತ್ತಾದ್ವಾ ಈಗ? 6 ಪ್ರಶ್ನೆಗಳು, 6 ಅಂಕಗಳು, 6 ಗುಂಡ್ಲೆ 1 6. ನೆಕ್ಸ್ಟ್ ಏನೋ ಸಮಸ್ಯೆ ಇದೆ ಏನಪ್ಪ ಆಗಲಿ, ಯಾರ ಕೇಳ್ತಿದ್ದಿಲ್ಲ ಪ್ರಶ್ನೆ? ಏನಿಲ್ಲ, ನೋ ಡೌಟ್ಸ್. ಸಂಬಂಧೀಕರಿಸಿ. ಹಾ, ಇಲ್ಲಿ ಐತ್ ನೋಡ್ರಿ, 4 ಪ್ರಶ್ನೆಗಳು, 4 ಅಂಕಗಳು, 4 ಗುಂಡ್ಲೆ 1 10. ಇವನ್ ಮಾಡು ಇಲ್ಲವೇ ಮಾಡಿ. ಬಹಳ ಜಾಣ ವಿದ್ಯಾರ್ಥಿಗಳು, ಯಾರು ಹೇಳಕ್ ಹೋಗ್ಬೇಡ್ರಿ, ಜಾಣ ವಿದ್ಯಾರ್ಥಿ ಲಘು ಮುಟ್ಟೋದಿಲ್ಲ ಇವನ್ನ. ಮುಟ್ಟಿದ್ರೆ ಕಡಿತಾವು, ಇಲ್ಲ ಸುಳಿದ ಬಾಳೆಹಣ್ಣು ಇದ್ದಂಗ ಟಕ್ ಅಂತ ಉತ್ತರ ಬಂದ್ಬಿಡುತ್ತೆ. ಸೀಸ್ ಕಡ್ಡಿ ತಗೋರಿ, ಸೀಸ್ ಪೆನ್ಸಿಲ್, ಸೀಸ್ ಪೆನ್ಸಿಲ್ ಕ್ವಶನ್ ಪೇಪರ್ನ ಏನು ಬರೀಬಾರ್ದ, ಸೀಸ್ ಪೆನ್ಸಿಲ್ ತಗೊಂಡು ಸುಮ್ಮನೆ ಗೊತ್ತಿತ್ತು. ನಿಮ್ ತಂದೆ ಹೆಸರು ನಿಮ್ಗೆ ಗೊತ್ತು, ನಿಮ್ಮ ಹೆಸರು ಏನು ವಿಚಾರ ಮಾಡಿ ಹೇಳ್ತೀನಿ, ನಾಳೆ ಹೇಳ್ತೇನೆ ಸರ್ ಫೋನ್ ಹಚ್ಚಂತ ಏನ ಹಂಗಂದಂಗ ಅದು ಉತ್ತರ ಸಿಕ್ತ ಟಕ್ ಅಂತ ಒಂದ್ ಹೇಳ್ಬಿಡ್ರಿ, ಒಂದ್ ಟಿಕ್ಕೆ ಹಾಕ್ರಿ. ಬರೆದ ಉತ್ತರಗಳಿಗೆ ರೈಟ್ ಹಾಕೊಂತ ಹೋಗ್ರಿ ಸೀಸ್ ಕಡ್ಡಿಲೆ. ಮತ್ ಒಳ್ಳೆ ರಿಪೀಟ್ ಆಗ್ಬಾರ್ದಲ್ಲ, ರಿಪೀಟ್ ಆಗ್ಬಾರ್ದಲ್ಲ, ಸೀಸ್ ಪೆನ್ಸಿಲ್ ಹಾಕ್ಬೇಕು. ಮತ್ ಬಡಿಗರ್ ಸರ್ ಹೇಳ್ಯಾರ ಉತ್ತರ ಅದ್ರಾಗ ಬರ್ಕೊಂಡು, ಏ ಸರ್ ಹೇಳ್ಯಾರ ನಮ್ಗಂತ ಅಂದಿರಿ ನನ್ನ ಹೆಸರಲ್ಲಿ. ಉತ್ತರ ಬರೆಯೋದು ತಪ್ಪು ಬರೀತೀರಿ, ಆಪ್ಷನ್ ಅಷ್ಟೇ ಬರೀಬೇಕು. ಮೇನ್ ಕ್ವಶನ್ 1, ಉತ್ತರ 1 ಏನೋ ಬಿನೋ ಸಿನೋ. ಒಟ್ಟು ಅಕ್ಷರಗಳ ಕನ್ನಡ ವರ್ಣಮಾಲೆಯಲ್ಲಿ 49. ಕ್ಲೋಸ್, ಇಷ್ಟೇ ಬರಬೇಕು. ಸಂಬಂಧೀಕರಿಸಿದ ಉತ್ತರಗಳು ಬೇಗ ಬೇಗ. ದುರುಕ್ತಿ, ಕೆನೆ ಮೊಸರು. ಪ್ರಶ್ನೆ ಸಂಖ್ಯೆ 7. ಕೆಲವು ಮಂದಿ ಅದನ್ನು ಬರೀತಾರ ಇದನ್ನು ಬರೀತಾರ, ಪಾಪ ಯಾವ್ದಾರ ನೋಡ್ಕೊಳ್ಳಿ ಅವ್ರಂತ. ಬೇಗ ಬೇಗ ದುರುಕ್ತಿ ಅಂತ ಬರೀತಾರ, ಬರೆದು ಅದನ್ನು ಬರೀತಾರ. ಕ್ಲಿಯರ್ ಹೇಳದ ಜೋಡಿ ನುಡಿ ಅರ್ಥಗತಿ ಹೇಳದ ಕೆನೆ ಮೊಸರು ಅಂತ ಬರ ಮತ್ತೆ ಜೋಡಿ ನುಡಿ. Time waste, waste of time, waste of energy. Machine ಹಾಳು.
ಸರಿ ಬರೀತು. ನೆಕ್ಸ್ಟ್ ಇದು ಗೊತ್ತಾತ? ಹಂಗ್ ಬರೀಬೇಕು ಗೊತ್ತಾತ? ನೆಕ್ಸ್ಟ್ 3 1, ಅದು ಏನ್ ಹೇಳುತ್ತೆ ನೋಡ್ರಿ, ಒಂದು ಅಂಕದಲ್ಲಿ, ಒಂದು ಅಂಕದ ಪ್ರಶ್ನೆ ಅಂದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಐತಿ. ಒಂದು ವಾಕ್ಯ, ಎರಡು ವಾಕ್ಯದ ಬರೆದ್ಬಿಟ್ರೆ ತೊಂದರೆ ಇಲ್ಲ, ತೊಂದರೆ ಇಲ್ಲ. ಹಂಗಂತಕೊಂಡು ಎರಡು ವಾಕ್ಯಕ್ಕೆ ಜಗಕ್ಕೆ ಹೋಗ್ಬೇಡ್ರಿ, ಸಂಕ್ಷಿಪ್ತ ಇರ್ತಾವ, ಸಂಕ್ಷಿಪ್ತ ಇರ್ತಾವು. ಶ್ರೀರಾಮಚಂದ್ರನ ತಂದೆ ಹೆಸರೇನು? ಇಷ್ಟೇ. ನೀವು ಆಮೇಲೆ ತಪ್ಪರಿದಿಲ್ಲ ನೋಡ್ರಿ, ಇಲ್ಲಿ ತಪ್ಪರಿದು ಮಾಡಬೇಡ್ರಿ, ಎಂದೂ ಕೂಡ ಮಾಡಬೇಡ್ರಿ ತಪ್ಪನ್ನ. ಪ್ರಶ್ನೆ ಎಳ್ಕೊಂಬರ್ರಿ. ಶ್ರೀರಾಮಚಂದ್ರನ ತಂದೆಯ ಹೆಸರು ದಶರಥ. ಕ್ಲಿಯರ್? ಇಷ್ಟು ಬರಿಬ್ಯಾಡ್ರಿ. ಹಾಸನ ಚಿಕ್ಕಮಗಳೂರು ಬೇರೆ ಕಡೆ ಹೋದಾಗ ತಪ್ಪಂತ ಕಂಡು ಬಿಡ್ತಾರ ಅವರು. ಅಲ್ಲ, ಲಾಸ್ಟ್ ಏನೋ ಆಗ್ಬೋದು, ಹಂಗ ಉದ್ದೇಶಪೂರ್ವಕ ತಪ್ಪು ಮಾಡಬೇಡ್ರಿ, ಉದ್ದೇಶಪೂರ್ವಕ ತಪ್ಪು ಮಾಡಬೇಡ್ರಿ. ಬೀಳುವಂತ ಅಂಕಗಳವು, ಅವನ್ನ ಕೆಡಿಸ್ಕೊಂತೀರಿ. ರೈಟಾ? ಶ್ರೀರಾಮಚಂದ್ರನ ತಂದೆಯ ನಂಬರ್ ಕರೆಕ್ಟ್ ಹಾಕ್ಬೇಕು. ಶ್ರೀರಾಮಚಂದ್ರನ ತಂದೆಯ ಹೆಸರು ದಶರಥ. ಕ್ಲಿಯರ್? ನೆಕ್ಸ್ಟ್ ಹೋಗ್ತೀನಿ ನೋಡ್ರಿ. ರೈಟ್, ಒಂದ್ ರೈಟ್ ಅದನ್ನ ಹೇಳ್ತೀನಿ. ಒಂದು ಅಂಕದ ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಎಷ್ಟು? 7. ನಂದು ಇನ್ನೊಂದು ಪ್ರಶ್ನೆ ಐತಿರಾಗ 7 ಅಂಕ, ಹೌದ್ರಾ? 7 ಗುಂಡ್ಲೆ 1 7. ಹಾ ರೈಟ್. ಗದ್ಯ ಎಷ್ಟು? ಭಯಪಟ್ಟೆ ಆಗ್ಬೇಕು, ನೋಡ್ಕೊಂಡು ಹೇಳ್ಬಾರ್ದು ಕ್ವಶನ್ ಪೇಪರ್ ತಗೊಂಡು. ಗದ್ಯ ಎಷ್ಟು? ಹಾ, ಪದ್ಯ ಎಷ್ಟು? ವಾಹ್, ಅಡ್ಡಿ ಸಣ್ಣ ಈ ಚುರುಕಾದಾಗ ಆದ್ರೆ ನೋಡಿ ಎಲ್ಲರಿ ಏನ್ರ? ಹಾ, ತಾಯ್ತ ಕಟ್ಸ್ಕೊಂಡ್ ಬಂದ್ರಿ ಮುಂಜಾನೆ ಡೌನ್ ಇದ್ರಿ, ಹೋಗಿ ಮಾತಾಡ್ಕೊಂಡ್ ಬಂದ್ರಣ. ಬಡಿಗಾರ ಸರ ಬಹಳ ಮಾತಾಡ್ತಾ, ನಾವು ಮಾತಾಡೋಣ, ನಾವು ಹಿರಿಯ ತಿಳ್ಕೊಂಡ ಮಂದಿ ಕಡಿಮೆ ಮಾಡಿರಣ. ಹಾ, ಗದ್ಯ 4 ಪದ್ಯ 2, ಬೇಕಾದ್ರೆ ಚೆಕ್ ಮಾಡ್ರಿ. ನಾನು ವಿತೌಟ್ ನೋಟ್ಸ್ ಹಾಗೆ ಸುಮ್ಮನೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇವು ಉತ್ತರ ಹೆಂಗ್ ಬರ್ಬೇಕು ಗೊತ್ತಾ? 1 ಅಥವಾ 2 ಸಾಲು, ಬೇಕಾದರೆ ಒಂದು ನಿಮಿಷದಿಂದ 2 ನಿಮಿಷ ಬಳಸ್ಕೋಬಹುದು. ಕೆಲವು ಕಠಿಣ ಪ್ರಶ್ನೆಗಳು ಇರ್ತವೆ ಇದ್ರಾಗ. ಈಗ ಕಾಶ್ಯಪಿ ತನ್ನ ಮಕ್ಕಳನ್ನು ಯಾರ ಹತ್ತಿರ ಸೂರ್ಯಮಿತ್ರ ಅಂತ ಡೈರೆಕ್ಟ್ ಬರಿಬೇಡ್ರಿ. ನಮ್ ಶಾಲೆಗೆ ಹುಡುಗರು ಸೂಪರ್ ಟೀಚರ್ ಅಂತ ಕಲ್ಸ್ತಾರೆ.
ನನ್ನ ಹೆಸರು ಬರ್ದಾನ ಒಬ್ಬ ಶ್ರೀರಾಮ ಬಡಿಗೇರ್ ಸರ್ ಹತ್ರ ಕಳಿಸಿದ್ದೇನೆ, ಶ್ರೀರಾಮಚಂದ್ರನ ಹತ್ರ ಕಳಿಸ್ಯಾನ. ನನ್ನ ಹೆಸರು ಆಗಿರ್ಬೇಕು, ಶ್ರೀರಾಮಚಂದ್ರ ನೆನಪಾಗಿರ್ಬೇಕು ಅವ್ರು. ದಯವಿಟ್ಟು ಕಂಟೆಂಟ್ ಬಿಟ್ಟು ಹೊರಗಡೆ ಹೋಗಬೇಡ್ರಿ. ಬರೆಯುವವರು ಮೂರ್ಖರಿರಬಹುದು, ಪರಿಶೀಲಿಸುವವರು ಮೂರ್ಖರಲ್ಲ. ಹೌದಾ? ಅರ್ಥ ಆಗತ್ತಾ? ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಬರ್ಕೋರಿ, ವಾಕ್ಯಗಳಲ್ಲಿ ಉತ್ತರಿಸಿ. ಎಷ್ಟು? 10. ಎಷ್ಟು ಅಂಕ? 10 ಗುಂಡ್ಲೆ ಬರ್ಕೊಳ್ರಿ. ಈಗ ಯಾರಾದ್ರೂ ಒಂದು ಪ್ರಶ್ನೆ ಕೇಳ್ತೀನಿ. ಒಂದನೆಯ ಪ್ರಶ್ನೆಯಿಂದ ಹಿಡಿದು 45 ಪ್ರಶ್ನೆಗಳವರೆಗೂ ಕ್ರಮಬದ್ಧವಾಗಿ ಎಲ್ಲವನ್ನೂ ನಿಗದಿತ ಅವಧಿಯಲ್ಲಿ ನಾವು ಪೂರ್ಣೈಸಿದ್ದೇವೆ. ಅದು ತಪ್ಪಿರ್ಲಿ ಒಪ್ಪಿರ್ಲಿ, ಎಲ್ಲವನ್ನು ಟಚ್ ಮಾಡಿ ಕೈ ಎತ್ರಿ. ಸರ್ 45 ಪ್ರಶ್ನೆಗಳನ್ನ ನಾವು ಮುಟ್ಟೀವಿ ಸರ್, ಸುಮ್ಮನೆ ಟಚ್ ಮಾಡಿ ಸರ್. ಮಲ್ಕೊಂಡಿದ್ದೆ ಅದೀಯಪ್ಪ, ಎಬಿಸಿ ಬಡಿಬೇಕು. ರೈಟ್, ಧನ್ಯವಾದ, ವೆರಿ ಗುಡ್. ಇನ್ನೂ ಕೆಲವು ಮಂದಿ ಇದ್ರಲ್ಲ, ಈ ವಾರ್ಷಿಕ ಪರೀಕ್ಷೆಗಳು ತಯಾರಾಗ್ತಾರ ಅವ್ರು. ಆಗ್ಬೋದಾ? ನಂಬೋದಾ? ರೈಟ್. ಗದ್ಯ ಎಷ್ಟು? ತಪ್ಪು ತಪ್ಪು. ಗದ್ಯ 4 ಬರ್ಕೊಡ್ರಿ, ಕರೆಕ್ಟ್ ಬರ್ಕೊಡ್ರಿ ಹಿಂಗ. ಪದ್ಯ 2, ಪಠ್ಯಪೂರಕ 4 ಸರ್. ಒಂದು ಕೇಳಿರ್ತ ನೋಡ್ರಿ, ಅದ್ರಾಗ ಎಲ್ಲ ಕೇಳಿ ಪಠ್ಯಪೂರಕದಾಗ ಒಂದ್ ಕೇಳಿ ನೋಡ್ರಿ, ಒಂದು ಅಂಕದಲ್ಲಿ ಕೇಳಿ ನೋಡ್ರಿ. ಪುಟ್ಟಪೇರಿ ಏನು ಮಾಡುತ್ತಿದ್ದಳು? ಬರೇ ಪುಟ್ಟ ಪೋರಿ ಅಂತ ತಿಳ್ಕೊಬೇಡ್ರಿ. ಒಂದ್ ಅಂಕದ್ದು ಬರಬಹುದು, ಯಾವ್ದಾದ್ರು ಒಂದು ಪಾಠದ್ದು ಒಂದ್ ಅಂಕದ್ದು ಬರ್ಬೋದು, ಉದಾತ್ತ ಚಿಂತನೆಯಲ್ಲಿ ಬರ್ಬೋದು, ಅಕ್ಕಮಹಾದೇವಿಯವರ ವಚನಗಳ ಅಂಕಿತವೇನು ಅಂತ ಕೇಳಬಹುದು. ಒಂದ್ ಅಂಕದ್ದು 6 ಪಾಠದಾಗಿಲ್ಲದಾಗ ಒಂದು ಪಾಠ ಬಿಡ್ತಾರ, ನಿಮಗೂ ಹೇಳೋದಿಲ್ಲ ನಮಗೂ ಹೇಳೋದಿಲ್ಲ. 5 ಪಾಠ ಇಡ್ತಾರ, 5 ಪಾಠದೊಳಗ ಒಂದ್ ಅಂಕದ್ದು ಒಂದು ಪಾಠ ತೆಗಿತಾರ, ಉಳ್ಕೆದ್ 4 ಪಾಠದ್ದು 2 ಅಂಕ ತೆಗಿತಾರ. ಕ್ಲಿಯರ್? ಕ್ಲೋಸ್ ಮಾಡ್ಬಿಡ್ರಿ ಪಠ್ಯಪೂರಕ. ಈಗ ಪಠ್ಯಪೂರಕ ಕ್ಲೋಸ್ ಆಯ್ತು. ಏನ್ ಚೀರ್ತಾರ? ಅಯ್ಯೋ ಬಂದ್ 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 ಎಲ್ಲಿಡೆ ಬಿಸಿಲಾಗ ಕೆಲಸ ಐತಿ ಇಲ್ಲ. ದಿವ್ಸ ಹಿಂಗ ಚೀರ್ತಾರ ನಮ್ಮ ಮನೆಗೆ ಹೆಣ್ಮಕ್ಳು ಗಟ್ಟಿರ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ಆರನೇ ಮೇನ್. ಇದು ಮೇನ್ 1, ಮೇನ್ 2, ಮೇನ್ 3, ಮೇನ್ 4, ಮೇನ್ 5, ಮೇನ್ 6. ಮೇನ್ 5 ಏನು? ಕೃತಿಕಾರರ ಪರಿಚಯ. ಇಲ್ಲಿ ಬಂತ ನೋಡ್ರಿ.
ಗದ್ಯ ಎಷ್ಟು? ಪದ್ಯ ಎಷ್ಟು? ಎಷ್ಟು ಅಂಕದ್ದು? ಎಷ್ಟು ಪ್ರಶ್ನೆಗಳು? ಎಷ್ಟು ಅಂಕಗಳು? ಮೂರು. ವೆರಿ ಗುಡ್, ಶಾಣೆ ಹೇಳ್ಬಿಟ್ರು ನೋಡಿ ಮೂರು ಮಂದಿ. ರೈಟ್. ಇಲ್ಲ ಐತಿ ನೋಡ್ರಿ, ಒಂದು ಪ್ರಶ್ನೆ ಬೀಳುತ್ ನೋಡ್ರಿ. ಇನ್ನೊಂದ್ 10 ನಿಮಿಷ ತಗೋಬೋದಾ? ಹೋದ್ರವ್ರ ನೀವ ನಮ್ಗೆ. ರೈಟ್, ಒಂದು ಪ್ರಶ್ನೆ. ಸಾರಾ ಅಬುಬಕರ್. ಒಬ್ರು ಯಾರು ಚೆನ್ನಾಗಿ ಹೇಳಬಲ್ಲಿರ? ಮೈಕ್ ಕೊಡ್ತೀನಿ.
ಸಾರಾ ಅಬೂಬಕ್ಕರ್ ಅವರು 1936 ಜೂನ್ 30ರಂದು ಕಾಸರಗೋಡಿನಲ್ಲಿ ಜನಿಸಿದರು. ಮಹಿಳೆಯರು
ಸರಿ, ಇಷ್ಟು ಬರೆದು ಕುಂತಿ ರೆಸ್ಟ್ ತಗೊಂಡ್ರೆ ಇಡ್ಲಿ ತಿನ್ಕೊಂಡ್ ತಿಂದಂದ್ರೆ ಒಂದ್ ಅಂಕ. ರೈಟಾ? ನೆಕ್ಸ್ಟ್.
ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಳ್ಳುವುದು ಅಪರೂಪ ಎನ್ನುವ ಸಂದರ್ಭದಲ್ಲಿ ಸಾಹಿತ್ಯವನ್ನು ರಚಿಸಿ ಕರ್ನಾಟಕದ ಖ್ಯಾತ ಕಥೆಗಾರ್ತಿ ಆದರು. ಇವರು ರಚಿಸಿದ ಕೃತಿಗಳೆಂದರೆ ಸಮುದ್ರ
ಇಲ್ಲಿ ಬಗ್ಗೆ ನೋಡು, ಗ್ಯಾಪು ಬಿಟ್ಟು ಸ್ಥಳ ತುಂಬ್ತಳ ಸಮುದ್ರ ಗೀತೆಗಳು ಗರ್ರಿ ಗಂಗಾವತರಣ ಅದಲಿ ಅರಳು ಮರಳು ನಾಲ್ಕು ತಂತಿ ಅಲ್ಲ.
ಸಹನ ಕದನ ವಿರಾಮ, ಚಳವಳಿ ದೋಣಿಯಲ್ಲಿ, ಸುಳಿಯಲ್ಲಿ ಸಿಕ್ಕವರು ಎಂಬ
ಕೆಡ್ಡ ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕಪ್ಪದಿಗಳು ಮರಿಬಾರ್ದಮ್ಮ. ನೆಕ್ಸ್ಟ್ ಬರೀರಿ. ಓಕೆ, ಇನ್ನೊಂದು ಪ್ರಶ್ನೆ ಬರ್ತಿಲ್ಲ ಇಲ್ಲಿ. ಕವನ ಸಂಕಲನಗಳು ಬೇರೆ, ಆ ಕಥಾ ಸಂಕಲನ ಬೇರೆ ಅಂತ ನಿಮ್ಗೆ ಗೊಂದಲ ಆಯ್ತು ಅಂದ್ರ ಕೃತಿಗಳು ಅಂದ್ಬಿಡ್ರಿ. ವೆರಿ ಗುಡ್. ನೀವು ಅವು ಕಥಾ ಅವಿ ಬಹಳ ಚಂದ ಹೇಳಕತ್ತಿದ್ಲು. ಕಥಾ ಸಂಕಲನಗಳನ್ನೇ ಬೇರೆ ಮಾಡಿದ್ಲು ಅವು ಕಾದಂಬರಿ. ವೆರಿ ಗುಡ್. ಒಳ್ಳೆ 100ಕ್ಕೆ 100 ಪಡೆಯುವಂತ ವಿದ್ಯಾರ್ಥಿಗಳು ಮಾಡುವ ಕೆಲಸ. ನಿನ್ನ ಹೆಸರೇನಮ್ಮ? ಧನ್ಯವಾದಗಳು ಲಕ್ಷ್ಮಿ ಅವರಿಗೆ. ಆದ್ರೆ ನೀವು ಕೃತಿಕಾರ ಪರಿಚಯ ಬರಬೇಕು. ಕೃತಿಗಳು, ಇವರು ಬರೆದ ಪ್ರಮುಖ ಕೃತಿಗಳು ಯಾವುವೆಂದರೆ, ನಿಮ್ ಗಾಡಿ ಒಂದ್ ಎರಡು ಎಳಿಂದ ಅಲ್ಲಿಗೆ ನಿಂತಂದ್ರೆ ಮುಂತಾದವುಗಳು. ಎರಡು ಬೀಳ್ಳಿ ಏನ್ ಸಾವೈತೆ, ಎರಡು ಬೀಳ್ಳಿ. ಇವರಿಗೆ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಸಿಕ್ಕಿತ್ತು ಅಷ್ಟ. ಇವ್ರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿಲ್ಲ, ಮತ್ತೆ ನೀವು ಕೊಡಕ್ ಹೋಗ್ಬೇಡ್ರಿ, ಕನ್ಫ್ಯೂಸ್ ಮಾಡಬೇಡ್ರಿ ಪ್ಲೀಸ್. ಅರ್ಥ ಆಗತ್ತೆ ಹೇಳೋದು? ನಿಮ್ಮ ಇಡೀ ಶೈಲಿಗೆ ಎಷ್ಟು ಅಂಕ ಇತ್ತದು? ಗದ್ಯದಲ್ಲಿ ಒಂದು. ಇದನ್ನ ನೋಟ್ಸ್ this point. ಇನ್ನೊಂದು ಹೇಳ್ಕೊಡ್ರಿ, ಹಳೆಗನ್ನಡದಲ್ಲಿ ಒಂದು, ಹೊಸಗನ್ನಡದಲ್ಲಿ ಒಂದು ಕೇಳುವ ಸಾಧ್ಯತೆಗಳು. ನಾನು ಕೇಳ್ತಾರಂತ ವಾದ ಮಾಡಿ ಬರ್ಸ್ತಾ ಇಲ್ಲ, ಸಾಧ್ಯತೆಗಳು ಹೇಳಕತ್ತೀನಿ. ಸರ್ ಬರ್ಸಿ ಹೋದ್ರು ಒಂದು ಹೊಸಗನ್ನಡ ಕೇಳಿಲ್ಲ, ಎರಡು ಹಳೆಗನ್ನಡ ಕೇಳ್ಯಾರ ಅಂತ ಅಲ್ಲ, ಅದು ಹೆಂಗ್ ಬೀಳುತ್ತ ಅದ್ರ ಮ್ಯಾಗ ಡಿಪೆಂಡ್ ಅದು. ಕೇಳುವ ಸಾಧ್ಯತೆಗಳು. ಗದ್ಯ ಭಾಗದಲ್ಲಿ ಒಂದು ಹಳೆಗನ್ನಡ ಲೇಖಕರು ಶಿವಕೋಟ್ಯಾಚಾರ್ಯ ಬಿತ್ತು ಅಂದ್ರೆ ಹೊಸಗನ್ನಡದಲ್ಲಿ ದರ ಬೇಂದ್ರೆ, ಕುವೆಂಪುರವರು, ಎ ಶಿವರುದ್ರಪ್ಪನು ಬೀಳುವ ಸಾಧ್ಯತೆಗಳು. ಹೊಸಗನ್ನಡದಲ್ಲಿ ಲೇಖಕರು ಸರಾಬುಕರು, ಏನ್ ಮೂರ್ತಿರಾವ್ ಇವ್ರು ಬಿದ್ರು ಅಂದ್ರೆ ಹಳೆಗನ್ನಡದಲ್ಲಿ ಪದ್ಯಗಳಲ್ಲಿ ರನ್ನನೋ ಪಂಪನೋ ಕ್ಲಿಯರ್ ಪಕ್ಕ? Lakshmish STG sir, sir STG sir, Lakshmipathi, Lakshmipathi, Mahalakshmisha, ಎಷ್ಟು ಚೆನ್ನಾಗಿಲ್ಬೋದಲ್ಲ. ರೈಟ್, ಇವ್ನ ಹೆಂಗ್ ಮಾಡ್ಬೇಕು ಅಂತ ಆಗಲೇ ಮಗು ಕೇಳಿ ಸರ್, ಇವ್ನ ನೆನಪಿನಲ್ಲಿ ಹೇಗೆ ಇಟ್ಕೊಳ್ಬೇಕು? ಹೆಚ್ಚು ಹೆಚ್ಚು ಡಿಸ್ಕಷನ್ ಮಾಡ್ಬೇಕು. ನಾನು ರನ್ನನ್ ಬಗ್ಗೆ ಹೇಳ್ತೀನಿ, ನೀನ್ ಪಂಪನ್ ಕೊಡ್ತೀಯಾ? ನಾನು ಪಂಪನ್ ಬಗ್ಗೆ ಹೇಳ್ತೀನಿ, ನೀನು ಸಾರಾ ಅಬೂಬಕರ್ ಕೊಡ್ತೀಯಾ? ನಾನು ಸಾರಾ ಅಬೂಬಕರ್ ಹೇಳ್ತೀನಿ, ನೀನು ಟಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತೀಯಾ ಅಂತ ಡಿಸ್ಕಷನ್ ಆದಾಗ ಮಾತ್ರ ನೆನಪಿನಲ್ಲಿ ಉಳಿತಾವು. ನೀ ಹೆಂಗ್ ಸಿನಿಮಾ ಹೀರೋ ಹೀರೋಯಿನ್ ಧಾರಾವಾಹಿ ಕತೆ ಹೇಳ್ತಿರಲ್ಲ, ಆ ರೂಪದ ಡಿಸ್ಕಷನ್ ಆಗಬೇಕು. ಅಥವಾ ಇಲ್ಲಿ ಬಂದು ನೀವು ಹಂಚ್ಕೊಳ್ಬೇಕು ವಿಷಯಗಳನ್ನ, ಅಥವಾ ನೀವೇ ಕವಿಗಳು ಆಗಬೇಕು. ಎಷ್ಟು ಆನಂದ ಪಡ್ತೀರಿ. ಅದು ಹೇಳಿದ ತಕ್ಷಣ ಬರಿಬೇಕು, ಹೇಳಿದ ತಕ್ಷಣ ಬರಿಬೇಕು. ನೋಡ್ರಿ, ಮೊದಲಿಗೆ ಓದ್ಬೇಕು, ಆಮೇಲೆ ಅವ್ರು ಅರ್ಥ ಮಾಡ್ಕೊಂಡು ಓದ್ಬೇಕು, ಆಮೇಲೆ ಅಡಿಗರಿ ಬರೆದು ಕೃತಿಗಳನ್ನ ಅಡಿಗರಿ ಬರಿ ಅಂಡರ್ಲೈನ್ ಮಾಡಿ ಓದ್ಬೇಕು, ಪ್ರಶ್ನೆ ಮಾಡುತ್ತಾ ಓದ್ಬೇಕು, ಪ್ರಶ್ನೆಗಳನ್ನು ಉತ್ತರವಾಗಿ ಬರೀಬೇಕು. ಲೇಖಕ ಚಿಹ್ನೆ ಪರಿಚಯನೂ ಹಾಗೆ ಬರುತ್ತೆ. ಆಗ್ಬೋದಾ? ಬರಿಬೋದಾ? Next question. ಛಂದಸ್ ಆರನೇದ್ದು. ಛಂದಸ್ ಎಷ್ಟನೇ ಕ್ವಶನ್? ಇಲ್ಲಿ 6, 10, 11ರಿಂದ 17, 17ರಿಂದ 27, 27, 28, 29, 30 ಛಂದಸ್ಸು. ವೆರಿ ಗುಡ್, ವೆರಿ ಗುಡ್. 30ನೇ ಪ್ರಶ್ನೆ ಛಂದಸ್ಸು. ಎಲ್ಲರ ರಾತ್ರಿ 12 ಗಂಟೆಗೆ ಎಬ್ಬಿಸಿ. ನಿಖಿತಾ, 30ನೇ ಪ್ರಶ್ನೆ ಯಾವುದು? ಛಂದಸ್ಸು ಸರ್. ಮತ್ ಗುರ್ರು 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 ಗುರ್ರು. ನೀನ್ ಹೇಳಮ್ಮ ಸರ್, 45ನೇ ಕ್ವಶನ್ ಯಾವುದು? 45ನೇ ಪ್ರಶ್ನೆ ಪ್ರಬಂಧ ಸರ್. ಮತ್ ಗುರ್ರು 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 ಗುರ್ರು. ಹಿಂಗ ರಿವಿಷನ್ ಆಯ್ತು ಪ್ರತಿ ಪಾಠದಲ್ಲಿ, ಪ್ರತಿ ವಿಷಯದಲ್ಲಿ ಆಯ್ತು ಅಂದ್ರೆ you are talent student. ನನ್ನ ನಂಬರ್ ನೀವು ಹಿಂಗ್ ಪಕ್ಕ ಆಗಬೇಕು. ಅಂದ್ರೆ 30ನೇ ಕ್ವಶನ್ ಇಂದ ಬರೀತೀನಿ. ಆಮೇಲೆ ಕ್ವಶನ್ ಬರೀತಕ್ಕಂಥ ಯಾರೋ ಒಬ್ರು, ಯಾರು ಕೇಳಿಲ್ಲ ಈ ಪ್ರಶ್ನೆ, ನಿನ್ನೆ ಕೇಳಿದ್ರು ಇಂದಿರಾ ಗಾಂಧಿ ಶಾಲೆಯೊಳಗೆ, ಸರ್ ಕ್ರಮಬದ್ಧವಾಗಿ ಉತ್ತರಗಳನ್ನು ಬರೆಯಬೇಕು ಅಥವಾ ನಮಗೆ ಗೊತ್ತಿದ್ದ ಉತ್ತರಗಳನ್ನು ಮಾತ್ರ ಬರೆಯುತ್ತಾ ಹೋಗಬೇಕು? ನಮಗೆ ಗೊತ್ತಿದ್ದ ಉತ್ತರಗಳನ್ನು ಬರೆಯಬೇಕು. ಆದರೆ ಒಮ್ಮೆ 45ನೇ ತಗೊಂಡು ಹೋಗಿ ಒಮ್ಮಕ್ಳು ಜರ್ರನ ಒಂದಕ್ಕೆ ಇಳಿಸೋದು, ಮತ್ತೆ ಜರ್ರನ 30ಕ್ಕೆ ತಗೊಂಡು ಹೋಗೋದು, ಮತ್ತೆ ಬೇಡದಾಗ ಮತ್ತೆ 21ಕ್ಕೆ ತರೋದು, ಮತ್ತೆ 39 ಹೋಗೋದು. ದಿಕ್ಕು ತಪ್ಪಿಸಿದ್ರಿ ಅಂದ್ರೆ 4 ಅಂಕಕ್ಕೆ ಬೀಳೋದು ಕ್ವಶನ್ 3 ಕೊಡ್ತಾನ ಒಮ್ಮೆ ಅಂಕ ಕನ್ಫ್ಯೂಸ್ ಆಗ್ಬಿಡುತ್ತ. ಅವಾಗ ಗಿರ್ರ ಅಂತ ಹೊಡೆದಂಗ ಆಗತ್ತ, ಗಿರ್ಮಿಟ್ ಹಾಕಿದಂಗ ಆಗತ್ತ. ಸಾಧ್ಯದಷ್ಟು ಕ್ರಮಬದ್ಧವಾಗಿ ಹೋಗಲು ಪ್ರಯತ್ನಿಸಿ.